ನೋಡ್ರಿ, ಬ್ರೇಕ್ಫಾಸ್ಟ್ ಬಂದೇ ಬಿಡ್ತು. ಏನಿರುತ್ತೆ ನೋಡೋಣ ಇರಿ. ಬ್ರೇಕ್ಫಾಸ್ಟಲ್ಲಿ ಮೇ ಬಿ ಇಡ್ಲಿ ಇರುತ್ತೆ. Thank you. ನೋಡೋಣ ಏನೇನು ಕೊಟ್ಟಿರ್ತಾರೆ ಅಂತ.
ನೋಡಿ,
ಹ್ಮ್
ಹಾ,
ಇಡ್ಲಿ ಇದೆ, ಮೂರು ಇದೆಯಾ?
ಮೂರು ಇಡ್ಲಿ ಇದೆ.
ಹ್ಮ್ ಮೇ ಬಿ ಕೇಸರಿ ಭಾತಾ,
ಮತ್ತೆ ಇದು ಸಾಂಬಾರ್, ಹಂಡ್ರೆಡ್ ಗ್ರಾಮ್ ಸಾಂಬಾರ್. ಇದ್ರ ಮೇಲೆ ಬರ್ದಿದ್ದಾರೆ ಹಂಡ್ರೆಡ್ ಗ್ರಾಮ್ ಸಾಂಬಾರ್.
ಓ
ಓ ಕೈ ಮೇಲೆ ಸೋರಿತು.
ಓ ಫ್ಲೋ ಆಗ್ತಿದ್ಯಾ? ಕೈ ಮೇಲೆ ಬಿತ್ತಾ?
ಹ್ಮ್.
ಇದು ಚಟ್ನಿ, ಆಮೇಲೆ ಅದು ವಡಾನಾ? ಮೇ ಬಿ.
ಹಾ, ವಡೆ ವಡೆ ವಡೆ. ಇದು ಚಟ್ನಿ,
ಯಾ, ಚಟ್ನಿ. ಯಾ
ಇದು ಸಾಂಬಾರು. ಚೆಲ್ಲುತ್ತೆ ಮೈ ಮೇಲೆ, ಹುಷಾರು.
ಪಾ, ಗ್ರಾಮ್ ಲೆಕ್ಕದಲ್ಲಿ ಹಾಕಿದ್ದಾರೆ.
ಹ್ಮ್ ಇಡ್ಲಿನೂ ಇದ್ರ ಮೇಲ್ಗಡೆ ಇದೆ.
ಓ, ಇದ್ ಇಲ್ಲೂ ಕೊಟ್ಬಿಟ್ಟಿದ್ದಾರೆ ಹೇಗೆ ಏನು ಅಂತ.
ಇದು Treatment room.
Data
ಹಾ, ಡೇಟ್ ಅಲ್ಲಿ ಏನು ಹಾಕಿಲ್ಲ.
ಡೇಟ್ ಆಲ್ಸೋ. ಹ್ಮ್
ಅದು ಕಾಮನ್ ಆಗಿ ಅವ್ರದ್ದು ಇದಿರುತ್ತೆ ರೂಲ್.
ಎಸ್ ಎಸ್ ಹಾ, ಈ ಒಂದು ಸ್ಪೂನ್ ಕೊಟ್ಟಿರ್ತಾರಲ್ವಾ, ವುಡನ್ ಸ್ಪೂನ್ ಕೊಟ್ಟಿದ್ದಾರೆ.
ಹ್ಮ್.
S, wooden spoon. Taste ನೋಡಿ ನೋಡೋಣ ಹೇಗಿದೆ ಅಂತ ಅಂತ. ಅದು ಬೆಸ್ಟ್, ಅದು ಐಡಿಯಾ.
ಆಹಾ, ಖಾರ.
ಖಾರ ಇದೆಯಾ?
ಹಸಿ ಖಾರ, ಬೆಂದಿಲ್ಲ ಖಾರ.
ಹೌದಾ? ಅಂದ್ರೆ ಸಾಂಬಾರು ಅಶ್ ಅಷ್ಟರಲ್ಲೇ ಅನ್ನಿ.
ನೋಡೋಣ ಚಟ್ನಿ ಹೆಂಗಿದೆ ಅಂತ.
ಓಕೆ, ಅದು ನೀರು ನೀರಾಗಿದೆ ಕೆಳಗಡೆ, ಈ ಥರ ಇದು ಮಾಡ್ಕೊಳ್ಳಿ.
ಮಿಕ್ಸೆ ಅಂತಾರೆ ಚಟ್ನಿ, ರುಬ್ಬಿಲ್ಲ ನುಣ್ಣಗೆ.
ಹ್ಞೂ, ತರ್ತರಿ ಆಗಿದೆ ಅಲ್ಲ?
ಹ್ಮ್. ಇದು ಅಷ್ಟೇ, ಖಾರ ಹಾಕ್ಬಿಟ್ಟಿದ್ದಾರೆ ಸಖತ್ತಾಗಿ ವಡೆ.
ಅಂದರೆ ಟೇಸ್ಟ್ ಇರೋದಿಲ್ಲ, ಬಟ್ ಖಾರ ಎಲ್ಲ ಕರೆಕ್ಟ್ ಇರುತ್ತೆ ಇದರಲ್ಲಿ.
ಹ್ಮ್, ವಡೆ ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಯಾ, ಎಷ್ಟು ರೇಟಿಂಗ್ಸ್ ಕೊಡ್ತೀರಾ ಅಕ್ಕ
ಹ್ಮ್, ನಮ್ಮ
ಬೆಂಗಳೂರಿಗೆ ಕಂಪೇರ್ ಮಾಡಿಕೊಂಡ್ರೆ?
ಹಾ ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಫುಡ್ ತರ ಯಾವ್ದು
ಎಸ್, ಹೌದು,
ನೀವು ಎಲ್ಲಿ ಹೋದ್ರೂ ಬೆಂಗಳೂರು ಫುಡ್ ಸಿಗಲ್ಲ ನಿಮಗೆ. ಈ ಟೇಸ್ಟು, ಅಲ್ಲಿ ಹಾಸ್ಪಿಟಾಲಿಟಿ ಇದು ಸಿಗಲ್ಲ.
ಸಿಗಲ್ಲ, ಹೌದು. ರೈಟ್,
ನಿನ್ಗೆ ಅದೆಲ್ಲ ಕೊಟ್ಟು ಕಳಿಸ್ತಾನೆ.
ಟೇಸ್ಟ್ ನೋಡೋಣ.
ಇಡ್ಲಿ ತಗೊಂಡಿದ್ದೀನಿ.
ನುಗ್ಗೆಕಾಯಿ ಸಾಂಬಾರ್.
ನುಗ್ಗೆಕಾಯಿ ಸಾಂಬಾರಾ? ಸಾಂಬಾರು ಡಿಪ್ ಮಾಡಿ. ಹ್ಞೂ, ನಾರ್ಮಲ್ ಟೇಸ್ಟ್. ಅಂದರೆ ನಾರ್ಮಲಾಗಿ ಸಿಗುತ್ತಲ್ಲ ಬೆಂಗಳೂರಲ್ಲಿ, ಆ ಥರ ಏನಿಲ್ಲ ಇಲ್ಲಿ. ಚಟ್ನಿಲಲ್ಲಿ ಟ್ರೈ ಮಾಡೋಣ ಇಲ್ಲಿ. ಸ್ವಲ್ಪ ಇಡ್ಲಿ ಡ್ರೈ ಆದಂಗೆ ಇದೆ ಅಲ್ಲ, ಇಡ್ಲಿ ಡ್ರೈ ಆಗಿದೆ ಸ್ವಲ್ಪ.
ಹ್ಮ್
ಚಟ್ನಿನಲ್ಲಿ ನೋಡೋಣ.
ಎಲ್ರಿಗೂ ಹೊಟ್ಟೆಸ್ಬಿಡೋದೆ ಕೊಟ್ಟ ತಕ್ಷಣ ತಿಂತಾವ್ರೆ.
ಹ್ಞೂ,
ವಾಪಸ್ ಇಸ್ಕೊಂಬತ್ತಾರ ಅವ್ರು.
ಓಕೆ ಓಕೆ, ಚಟ್ನಿ ಆಲ್ಸೋ.
ಓಕೆ, ಚೆನ್ನಾಗಿದೆ.
ಹ್ಞೂ, ವಡೆ ಚೆನ್ನಾಗಿದೆ. ಓಕೆ, ತಿನ್ಬೋದು, ಏನು ಮಾಡೋಕ್ಕಾಗಲ್ಲ. ಫುಡ್ ಹೆಂಗಿದ್ರೆ ಏನು, ಹೊಟ್ಟೆ ಹಶು ನೀಗ್ಸುತ್ತೆ. ಸೊ ತಿನ್ಬೇಕಷ್ಟೆ.
ಇವಾಗ ಗೊತ್ತಾಗ್ತಾ ಇದೆ ವಯಸ್ಸು.
ಜ್ಯೂಸಾ? Thank you. ಬ್ರೇಕ್ಫಾಸ್ಟಿಗೆ ಮತ್ತೆ ಜ್ಯೂಸ್ ಬಂತು ನೋಡಿ, ಮಾ ಮ್ಯಾಂಗೋ ಫ್ಲೇವರ್ಡ್. ಇದಿಷ್ಟು ಬ್ರೇಕ್ಫಾಸ್ಟ್ ತಿನ್ಬಿಟ್ಟು ಜ್ಯೂಸ್ ಕುಡಿದ್ಬಿಡೋದಾ?
ಹ್ಮ್
ಅಪ್ಪ, ಇಡ್ಲಿ ತುಂಬ ಡ್ರೈ ಇದೆ,
ಒಣಗೋಗಿರೋ ಇಡ್ಲಿ ತಿನ್ಬಿಟ್ಟು ಒಣಗೋಗಿರೋ ಇಡ್ಲಿ ತಿನ್ಬಿಟ್ಟು ಜ್ಯೂಸ್ ಕೊಟ್ಟಿದ್ರು.
ಇಡ್ಲಿ ತುಂಬ ಡ್ರೈ ಇದೆ ನೋಡಿ. ಸಾಂಬಾರು ಸಾಕಾಗ್ಲೇ ಇಲ್ಲ. ಈ ಚಟ್ನಿ ಅಂತೂ ಒಂಥರ ಇದೆ, ಯಾಕೋ ಸೆಟ್ಟೇ ಆಗ್ತಿಲ್ಲ.
ಅದಕ್ಕೆ ಜ್ಯೂಸ್ ಕೊಟ್ಟಾರೆ, ಜ್ಯೂಸ್ ಹಾಕೊಂಡು ತಿನ್ನಿ.
ಬಟ್ ವಿಧಿ ವಿಧಿ ಇಲ್ಲದೆ ತಿನ್ನಬೇಕು, ಏನು ಮಾಡೋಕ್ಕಾಗಲ್ಲ. ಅನ್ನಂ ಪರಬ್ರಹ್ಮ ಸ್ವರೂಪಂ, ಇದು ಬಿಟ್ಟರೆ ಇನ್ನೇನು ಸಿಗಲ್ಲ ಇಲ್ಲಿ. ಸೊ ತಿನ್ನಲೇಬೇಕು.
ರವಿ ಸರ್ ಇದ್ರಲ್ಲ ಮುಂಚೆ, ರವಿ
ನೋಡಿ, ತಿಂಡಿ ಆದಮೇಲೆ ಮತ್ತೆ ಕಾಫಿ ಅಥವಾ ಟೀ ಕೊಡ್ತಾರೆ. ಸೇಮ್ ಸಾಚೆಟ್ಸ್ನೆಲ್ಲ ಕೊಡ್ತಾರೆ, ಅದನ್ನು ನಾವು ಹಾಕೊಂಡು ಮಿಕ್ಸ್ ಮಾಡ್ಕೊಬೇಕು. ಪುಟಾಣಿ ಪುಟಾಣಿದು ಪಾಕೆಟ್ಸ್ ಕೊಟ್ಟಿದ್ದಾರೆ ನೋಡಿ. ಅದು ಅಷ್ಟು ಹಾಕಿದ್ರೆ ಕ್ವಾಂಟಿಟಿ ಎಲ್ಲ ಕರೆಕ್ಟಾಗಿ ಒಂದು ಕಪ್ಗಾಗೋಷ್ಟು ಎಷ್ಟು ಬೇಕೋ ಅಷ್ಟು ಆಗತ್ತೆ ಅಷ್ಟೇ. ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ರೆ ಕಾಫಿ ರೆಡಿ.
ಕೊಡುತ್ತೆ ಬಿಟ್ರೆ ಹುಷಾರು.
ಟೇಸ್ಟ್ ನೋಡಿ. ಓಕೆ ಅಲ್ಲ? ಸ್ಟ್ರಾಂಗ್ ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಸ್ವಲ್ಪ ಕಮ್ಮಿ ಮಾಡ್ಬೋದು. ಬಟ್ ಸ್ನ್ಯಾಕ್ಸ್ ತಿನ್ಕೊಂಡು ಹೋಗು. ಹಾಂ, ನೀವೇನು ತಂದಿದ್ದೀರಾ ಮೇಡಮ್? ಮಿಕ್ಚರ್. ಮಾರ್ನಿಂಗ್ ವಿಡಿಯೋ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ಕತ್ಲೆ ಇತ್ತಲ್ಲ. ಸೊ ಅದಕ್ಕೇ ನಾನು ಬಂದಿದ್ದು ಸ್ವಲ್ಪ ಲೇಟ್ ಆಗಿತ್ತು ಅಂದ್ಬಿಟ್ಟು ವಿಡಿಯೋ ಮಾಡೋದಕ್ಕಾಗಿರಲಿಲ್ಲ, ಅಂದರೆ ಟ್ರೈನ್ನ. ಸೊ ಇವಾಗ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ, ಇವಾಗ ಹಾಕ್ತೀನಿ ನೋಡಿ ವಿಡಿಯೋ. ಅದೇನೇ ಆ ಟ್ರೈನಲ್ಲೇ ನಾವು ಬಂದಿದ್ದು. ಆಮೇಲೆ ನೋಡಿ ಚೆನ್ನೈ ರೈಲ್ವೆ ಸ್ಟೇಷನ್ ಸಖತ್ ಹಾಟ್ ಆಗಿದೆ. ಅದು ಬಂದು ಎ ಸಿ ಅಲ್ವಾ ನಾವು ಬಂದಿದ್ದು, ಕೂಲ್ ಆಗಿತ್ತು. ಹೊರಗಡೆ ಬಂದಿದ ತಕ್ಷಣ ಸಖತ್ ಹಾಟ್. ಮುಂದೆ ನೋಡುವ ಹೇಗೆ ಇರುತ್ತೆ ಅಂತ ಹೇಳ್ತಾ ಹೋಗ್ತೀನಿ, ಓಕೆನಾ? ಇದು ಸುಮಾರು ಬ್ಲಾಗ್ ಬರುತ್ತೆ, ಕಂಟಿನ್ಯೂಯಸ್ ಆಗಿ ಬರುತ್ತೆ. ಸೊ ಇವತ್ತೇನೇನು ಪ್ರೋಗ್ರಾಮ್ ನಡೆಯುತ್ತೆ ಒಂದು ಮೂರು ದಿನ ನಾಲ್ಕು ದಿನ ಅನ್ನೋದನ್ನ ನಾನು ಕಂಟಿನ್ಯೂಯಸ್ ಬ್ಲಾಗಲ್ಲಿ ಹಾಕ್ತೀನಿ, ಚೆಕ್ ಮಾಡ್ಕೊಳ್ಳಿ. ಓಕೆ, ನಾವು ಹೊರಟಿರೋ ಅಂಥ ಟ್ರೈನ್ ಇದೆ, ಎ ಸಿ ಚೇರ್ ಕಾರ್ ಅಂತ ಇದೆ. ಇದರಲ್ಲೇ ನಾವು ಇವಾಗ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದು. ಇದು ಬಂದು ಚೆನ್ನೈ ಮೆ ಏನು railway station, sorry metro station ಅಂತಾನೆ ಹೇಳ್ತಾ ಇದ್ದೀನಿ, ಮೆಟ್ರೋ ಅಂತಾನೆ ಬರುತ್ತೆ almost. Chennai railway station, Indian railway. ನಾವು ಫಸ್ಟ್ ಟೈಮ್ ನೋಡ್ತಾ ಇರೋದು. ಯಾ, ಇದೆಲ್ಲ ಒಂಥರ ಎಕ್ಸ್ಪೀರಿಯನ್ಸು. ನೋಡಿ ಎಷ್ಟು ದೊಡ್ಡದಿದೆ Chennai Madras railway station, Indian railway station ಇದು. ಓ, ಬರ್ದ್ಬಿಟ್ಟು ಕೊಡ್ಬೇಕೀಗ ಅಲ್ವಾ? ಇಲ್ಲ, ಬ್ಯಾಗಿಗೆ ಹಾಕೋಬೇಕು.
ಅಲ್ಲೇನ್ ಕೊಡ್ಬೇಡ.
ಏ
ಅಲ್ಲಿ ಬರೀಬೇಕು.
ಫೋನ್ ನಂಬರು, ಅಲ್ಲಿ ಹೋಗಿದ ತಕ್ಷಣ ರೂಮ್ ನಂಬರು.
ಓಕೆ ಓಕೆ,
ಅಲ್ಲೇ ಹೋಗಿ ಬರೆಯೋಣ.
ಇಲ್ಲೆಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ.
ನೋಡಿ ಫ್ಯಾನು ದೊಡ್ಡ ದೊಡ್ಡದು
ರೈಲ್ವೆ ಸ್ಟೇಷನ್ ಬಿಡಿ ಫೋಟೋಸ್ ಇನ್ನ.
ಹಂಗೆ ನೋಡಿ.
ಮೇಡಮ್ ನಡೀರಿ.
ನೀವು ಯಾರು ಯಾರು ಯಾವ ಬ್ರಾಂಚಿಂದು?
ಬಿ ಜಿ ಸಿಕ್ಸ್ ಹಾ, ಇಂದಿರಾನಗರ
ಸಿಕ್ಸಾ? ಹಾಂ ಹಾಂ.
ಬಂದ್ವಿ ನೋಡಿ. ಬಿಸಿಲಿಗೆ ಸಖತ್ತಾಗಿದೆ ಬಿಸಿಲು ಮಾತ್ರ, ಸೂಪರ್. ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಆ್ಯಕ್ಚುಲಿ, ಅಷ್ಟು ಬಿಸಿಲಿದೆ ಗುರು, ಭಯಂಕರವಾಗಿದೆ ಬಿಸಿಲು. ಹೆಂಗಿರ್ತಾರಪ್ಪ ಜನ ಅನ್ಸ್ತಾ ಇದೆ, ಅಷ್ಟು ಬಿಸಿಲಿದೆ. ಅದು ರೆಸ್ಟೋರೆಂಟು, ಅದು ರೈಲ್ ಕೋಚ್ ರೆಸ್ಟೋರೆಂಟ್ ಅಂದ್ಬಿಟ್ಟು, ಅಂದರೆ ಟ್ರೈನ್ ಹೇಗಿರುತ್ತೆ ಆ ಕೋಚ್ ಅದೇ ರೀತಿ ಮಾಡಿ ಒಂದು ರೆಸ್ಟೋರೆಂಟ್ ಮಾಡಿದ್ದಾರೆ.
ನಾವು ಬೇರೆ ಬೇರೆ ಬಿಸ್ನೆಸ್ ಅಲ್ಲಿ ಥೈಲ್ಯಾಂಡ್, ಬ್ಯಾಂಕಾಕ್ ಎಲ್ಲ ಹೋಗಿ ಬಂದಿದ್ದೀವಿ.
Nice nice railway station. ಬಿಸಿಲು ತಡೆಯೋಕ್ಕಾಗದೇ ಇರೋದಕ್ಕೆ ಈ ರೀತಿ ಹಾಕಿದ್ದಾರೆ. ಅದು ಕ್ರೀಮ್ ಕಲರ್ ಅಥವಾ ವೈಟ್ ಕಲರ್ ಯೂಸ್ ಮಾಡಿದ್ದಾರೆ, ಯಾಕಂದರೆ ಅದು ಬಿಸಿಲನ್ನ ಅಂದರೆ ಹೀಟ್ನ ಸ್ವಲ್ಪ ಅವಾಯ್ಡ್ ಮಾಡುತ್ತೆ ಅಂತ. ಬಾಬಾ ಸಿಕ್ಕಾಪಟ್ಟೆ ಬಿಸಿಲಿದೆ ಗುರು. ಚೆನ್ನೈ ಟರ್ಮಿನಲ್. ನಿಮ್ಗೆ ಇಲ್ಲಿ ಬಂದರೆ ಹಳೆಯ ಕಟ್ಟಡಗಳು ತುಂಬ ಸಿಗುತ್ತೆ. ಅಂದರೆ ತಮಿಳ್ನಾಡಲ್ಲಿ ನಮ್ಮ ಹಿಸ್ಟಾರಿಕಲ್ ಪ್ಲೇಸಸ್ ತುಂಬ ಇದೆ. ಓ, ಮೆಟ್ರೋ ಆಲ್ಸೋ ಇದೆ. Puratchi Thalaivar doctor M G Ramachandran central metro. ಮೆಟ್ರೋಗೆ ಬೇಕಾದ್ರೆ ಹೋಗ್ಬೋದು. ಮೇ ಬಿ ಇದು ಡೌನ್ ಅನ್ಸುತ್ತೆ ಮೆಟ್ರೋಗೆ. ಹ್ಞೂ ಇಲ್ಲೆಲ್ಲ ಆಲ್ಮೋಸ್ಟ್ ನೋಡಿ ಈ ರೀತಿ ವೈಟ್ ಪೇಂಟ್ ಹಾಕಿರ್ತಾರೆ. ಸ್ವಲ್ಪ ಬಿಸಿಲು ಅವಾಯ್ಡ್ ಆಗ್ಲಿ ಅನ್ನೋ ಕಾರಣಕ್ಕೆ ಇರಬಹುದು ಅನ್ಸುತ್ತೆ. ನೋಡಿ, ಇದೆಲ್ಲ ತುಂಬಾ ಹಳೆಯ ಕಟ್ಟಡಗಳು. ಇದು ಬಂದು ಗ್ರೇಟರ್ ಚೆನ್ನೈ ಕಾರ್ಪೊರೇಷನ್ ಅಂತೆ. ಲೋಕಲ್ ಬಸ್ಸಸ್ ನೋಡಿ, ಸೇಮ್ ನಮ್ ಬಿ ಎಂ ಟಿ ಸಿ ಎಲ್ಲ ಹೇಗಿರುತ್ತೆ ಅದೇ ರೀತಿ ಇದೆ. ಇದೇ ಬಸ್ ಮಾಡಿರೋದು ನಾವು ಹೋಗೋದಕ್ಕೆ. ಇದು ಕೂಡ ಎ ಸಿ ಬಸ್, ಯಾಕಂದ್ರೆ ಇಲ್ಲಿ ತುಂಬಾ ಬಿಸಿಲಿರೋದ್ರಿಂದ ಸೊ ಎ ಸಿ ಬಸ್ಸಸ್ಸೇ ಮಾಡಿದ್ದಾರೆ. ಅಟ್ಲಾ ಹಾ ಹಾ ಎಲ್ಲ ಹ್ಯಾಟ್ ಹಾಕೊಂಡ್ಬಿಟ್ಟಿದೀವಿ ಬಿಸಿಲಿಗೆ. ನಿಮ್ದಲ್ಲಿ?
ಬಸ್ ಹತ್ತಿದ್ರು ಹ್ಯಾಟ್ ಹಾಕೊಂಡು ಇರೋರು ಇವಾಗ ಇವ್ರೆ.
ನಾನೊಬ್ಳೆ. ಅಲ್ಲಿ ನೋಡಿ ಎಷ್ಟು ಶೆಕೆ.
ಹಾ, ತೆಗಿ.
ಹಂಗೆ ಇರಿ.
ಕೊಟ್ಟಿರೋದು ನಾನು ಕೊಡೋದು.